ಇಂದು ನಾನು ನಿಮಗೆ ಕೇಳುವ ಪ್ರಶ್ನೆಗಳ ಉತ್ತರ ಅ ಇಂದ ಶುರು ಆಗುತ್ತೆ. ಯಾವುದು? ಅ ಇಂದ. ನಾ ಕೇಳೋ ಪ್ರಶ್ನೆಗಳಿಗೆ ನೀವು ಅ ಇಂದ ಉತ್ತರ ಹೇಳಬೇಕು, ಸರಿ?
ಸರಿ.
ಅದರಲ್ಲಿ ಮೊದಲನೇ ಪ್ರಶ್ನೆ, ಎಲೆ, ವೀಳ್ಯದೆಲೆಯನ್ನು ತಿಂತೀವಿ ನಾವು. ವೀಳ್ಯದೆಲೆಯಲ್ಲಿ ಏನೇನು ಹಾಕ್ತೀವಿ? ಸುಣ್ಣ, ಕಾಚು ಮತ್ತು ಇನ್ನೂ ಒಂದು ಯಾವುದು?
ಅಡಿಕೆ.
ಗುಡ್. ವಾಹನಗಳನ್ನು ನಡೆಸಬೇಕಾದಲ್ಲಿ ನಾವು ಯಾವ ರೀತಿ ವಾಹನವನ್ನು ನಡೆಸಬೇಕು?
ಅರಿವು.
ಗುಡ್. ಅವರಾತ್ರಿ ಅಮಾವಾಸ್ಯೆ ಎಂದು ಅನ್ನ ಮಾಡಬೇಕಾದ್ರೆ ನಾವು ಮನೆಯಲ್ಲಿ ಅನ್ನದಲ್ಲಿ ಒಂದು ತರಕಾರಿನ ಹಾಕಿ ಮಾಡ್ತೀವಿ. ಅದು ಯಾವ ತರಕಾರಿ?
ಅವರೆಕಾಯಿ.
ಗುಡ್. ತಲೆ ಸುಸ್ತು, ಪಿತ್ತ, ವಾಕರಿಕೆ ಆದಾಗ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಕಾಯಿಯನ್ನು ತಿಂದರೆ ನಮಗೆ ಅದು ಗುಣಮುಖವಾಗುತ್ತದೆ. ಅದು ಯಾವ ಕಾಯಿ?
ಅಳಲೆಕಾಯಿ.
ಗುಡ್. ಗಾಯವಾದಾಗ, ರಕ್ತ ಬಂದಾಗ, ತರುಚಿದಾಗ ಅದರ ಮೇಲೆ ನಾವು ಮೊದಲು ಮನೆ ಮದ್ದನ್ನು ಹಾಕ್ತೀವಿ. ಮೊದಲು ಮನೆ ಮದ್ದಂದರೆ ಎಲ್ಲರ ಮನೆಯಲ್ಲೂ ಇರುತ್ತೆ ಅದು. ಅದು ಯಾವುದು?
ಅರಿಶಿಣ.
ಗುಡ್. ಯಾವ ಮರಕ್ಕೆ ಪೂಜೆ ಮಾಡ್ತೀವಿ ನಾವು ಎಲ್ಲರೂ? ಯಾವ ಮರ ಅದು?
ಅರಳಿ ಮರ.
ಹಿಂದೂ ತಿಂಗಳುಗಳು ನಮಗೆ ಗೊತ್ತು. ಗೊತ್ತು? ಹಿಂದೂ ತಿಂಗಳುಗಳಲ್ಲಿ ಭಾದ್ರಪದ ತಿಂಗಳ ಆದ ಮೇಲೆ ಯಾವ ತಿಂಗಳು ಬರುತ್ತೆ?
ಅಶ್ವೀಜ.
ಗುಡ್. ಇತ್ತೀಚೆಗೆ ಸೌಂದರ್ಯವರ್ಧಕ, ಆರೋಗ್ಯವರ್ಧಕ ಆಗಿರ್ತಕ್ಕಂಥ ಅತಿ ಪ್ರಸಿದ್ಧವಾದ ಒಂದು ಬೀಜ, ಅದು ಯಾವ ಬೀಜ? ಯಾರು ಹೇಳ್ತೀರಿ?
ಅಗಸೆ ಬೀಜ.
ಗುಡ್. ರಾಜ, ಅರಮನೆಯಲ್ಲಿ ರಾಜ ಇರುತ್ತಾನೆ. ರಾಜ್ಯವನ್ನು ಯಾರು ಆಳ್ತಾರ? ರಾಜ. ಆ ರಾಜನಿಗೆ ಇನ್ನೂ ಒಂದು ಹೆಸರು ಏನು?
ಅರಸ.
ಗುಡ್. ನಮ್ಮ ಭಾರತ ಧ್ವಜದಲ್ಲಿ, ನಮ್ಮ ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳು?
ಮೂರು.
ಯಾವ್ಯಾವು?
ಕೇಸರಿ, ಬಿಳಿ,
ಹಸಿರು. ನಡುವೆ ಒಂದು ಚಕ್ರ. ಆ ಚಕ್ರದ ಹೆಸರು?
ಅಶೋಕ ಚಕ್ರ.
Good, very good.
ಧನ್ಯವಾದಗಳು.